ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಪ್ರಿಯ ಕೇಳುಗರೆ, ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ಹೆಗ್ಗಡದೇವನಕೋಟೆ ಒಂದು ಇತಿಹಾಸವನ್ನು ತಿಳಿತಾ ಇದ್ವಿ. ಹಾಗೆ ಅದಕ್ಕೆ ಸಂಬಂಧಿಸಿದಂತೆ ಅದರ ಮುಂದುವರೆದು ಮೈಸೂರು ವಿಶ್ವವಿದ್ಯಾನಿಲಯದ ಮಹಾರಾಜ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ರಾಚಯ್ಯರವರು ಅನೇಕ ವಿಚಾರಗಳನ್ನು ತಿಳಿಯಪಡಿಸಿದರು. ಹಾಗೆಯೇ ಈ ಸಂದರ್ಭದಲ್ಲೂ ಇನ್ನೂ ಹೆಚ್ಚಿನ ಒಂದು ವಿಚಾರವನ್ನು ನಾವು ಅವರಿಂದ ತಿಳಿಯೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಕಳೆದ ಸಂಚಿಕೆಯಲ್ಲೂ ಒಂದು ನಮ್ಮ ಹೆಗ್ಗಡದೇವನಕೋಟೆ ಮತ್ತು Saragur ಭಾಗಕ್ಕೆ ಸಂಬಂಧಿಸಿದ ಅನೇಕ ಸ್ಥಳಗಳ ಇತಿಹಾಸದ ಬಗ್ಗೆ ಹೇಳ್ತಾ ಇದ್ರಿ. ಹಾಗೆಯೇ ಸರ್, ಕೆಲವೊಂದು ರಾಜಮನೆತನಗಳ ಒಂದು ಸಂಬಂಧವೂ ಸಹ ನಮ್ಮ ಹೆಗ್ಗಡದೇವನಕೋಟೆಗೆ ಇತ್ತು ಅಂತಕ್ಕಂಥದ್ದನ್ನು ನಾವು ತಿಳಿಯಪಟ್ಟಿದ್ವಿ. ಅದನ್ನು ಕುರಿತು ನೋಡೋದಾದರೆ ಯಾವೆಲ್ಲ ಒಂದು ರಾಜಮನೆತನಗಳ ಒಂದು ಸಂಪರ್ಕ ಇತ್ತು, ಈ ಒಂದು ವಿಚಾರವನ್ನು ತಿಳಿಯಪಡಿಸೋದಾದರೆ ಸರ್.
ಬನವಾಸಿ ಕದಂಬರು ಹಾಗೂ ಬಯಲ್ನಾಡಿನ ಕದಂಬರೊಡನೆ ಹೆಗ್ಗಡದೇವನಕೋಟೆ ಪ್ರದೇಶದ ಸಂಬಂಧ ಭಾಳ ಪ್ರಾಚೀನ ಕಾಲದಿಂದ ಒಳ್ಳೆಯ ಸಂಬಂಧ ಇತ್ತು. ಬನವಾಸಿ ಕದಂಬರಿಗೂ ಪುನ್ನಾಟ ಅಥವಾ ಈಗಿನ ಹೆಗ್ಗಡದೇವನಕೋಟೆ ಪ್ರದೇಶಕ್ಕೂ ಅತ್ಯಂತ ನಿಕಟವಾದ ರಾಜಕೀಯ ಮತ್ತು ಸಾಂಸ್ಕೃತಿಕ ಸಂಬಂಧಗಳಿದ್ದದನ್ನು ನಾವು ಶಾಸನಗಳಿಂದ ಮತ್ತು Mysuru archaeological report, epigraphy of Karnataka ಇದರ ಮೂಲಕ ನಾವು ಇವತ್ತಿಗೂ ಸಹ ತಿಳ್ಕೊಬೋದು. ಬನವಾಸಿ ಕದಂಬರು ಕರ್ನಾಟಕದ ಚರಿತ್ರೆಯಲ್ಲಿ ಅತ್ಯಂತ ಪ್ರಬಲವಾದಂಥ ರಾಜಕೀಯ ಒಂದು ಸಂತತಿ, ರಾಜಕೀಯವಾಗಿ ಭಾಳ ಪ್ರಬುದ್ಧವಾಗಿ ಆಳ್ವಿಕೆ ಮಾಡಿದಂಥ ಸಂತತಿ. ಅದೇ ರೀತಿ ರಾಷ್ಟ್ರಕೂಟರ ಜೊತೆಯಲ್ಲೂ ಸಹ ಸಂಬಂಧ ಇತ್ತು. ರಾಷ್ಟ್ರಕೂಟರು, ಕದಂಬರು, ಬಯಲ್ನಾಡಿನ ಕದಂಬರು, ಬನವಾಸಿ ಕದಂಬರು ಇವ್ರ ಜೊತೆಯಲ್ಲಿ ಅತ್ಯಂತ ಒಂದು ವೈವಾಹಿಕ ಸಂಬಂಧಗಳು, ರಕ್ತ ಸಂಬಂಧಗಳನ್ನು ಸಹ ಏರ್ಪಡಿಸ್ಕೊಂಡಿದ್ರು. ಈ ಕಾಲದಲ್ಲಿ ಈ ಪ್ರದೇಶ ಹಲವಾರು ಮುತ್ತು, ರತ್ನ, ವಜ್ರ, ವೈಡೂರ್ಯಕ್ಕೆ ಹೆಸರುವಾಸಿಯಾಗಿತ್ತು. ಟಾಲೆಮಿ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಗ್ರಂಥವಾದ ಜಿಯೋ ಗ್ರಂಥದಲ್ಲಿ ಪುನ್ನಾಟದ ಪ್ರದೇಶದಲ್ಲಿ ಚಿನ್ನ, ಮುತ್ತು, ರತ್ನ, ವಜ್ರ, ವೈಡೂರ್ಯ ಸಿಕ್ತಿತ್ತು ಅಂತ ಉಲ್ಲೇಖ ಮಾಡಿದ್ದಾನೆ. ಅದೇ ರೀತಿ ಈ ನಮ್ಮ ಹೆಗ್ಗಡದೇವನಕೋಟೆ, ಕೀರ್ತಿಪುರ, ಕಿತ್ತೂರಿನ ಸುತ್ತಮುತ್ತ ಕೆಲವು ಪ್ರದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ಜಾಗನಕೋಟೆ ಅಂತ, ಅದು ಇವತ್ತು ಕೇಂದ್ರ ಸರ್ಕಾರ ನಿಷೇಧಕ್ಕೆ ಒಳಪಟ್ಟಿರುವಂಥ ಪ್ರದೇಶವಾಗಿದೆ. ಅಲ್ಲಿ ಇವತ್ತು ಸಹ ಕೆಂಪು ಅರಳು ಸಿಗ್ತಾ ಇದೆ. ಎಷ್ಟೋ ಜನ ಆ ಕೆಂಪು ಅರಳಿಂದ ಮಾರ್ವಾಡಿಗಳು ಮತ್ತು ಅಲ್ಲಿನ ಸ್ಥಳೀಕರು ಆ ಅರಳನ್ನು ಪಡೆದು ಕೆಲವರು ಧನಿಕರಾದರು, ಶ್ರೀಮಂತರಾದರು. ಅದರ ಉಲ್ಲೇಖ ಸಹ ಇವತ್ತು ನಾವು ಕಾಣ್ಬೋದು ಒಂದು. ಮತ್ತು ಈ ಪಚ್ಚೆ, ರತ್ನ, ಮುತ್ತು, ಅವಳ ಎಲ್ಲವೂ ಸಹ ಸಿಗ್ತಿತ್ತು ಅನ್ನೋದು ನಮಗೆ ತಿಳಿದು ಬರ್ತದೆ.
ಕದಂಬರ ನಂತರದಲ್ಲಿ ನಮಗೆ ಹೊಯ್ಸಳರ ಸಹ ವಿಷ್ಣುವರ್ಧನ ಕಾಲದಲ್ಲೂ ಸಹ, ವಿಷ್ಣುವರ್ಧನೂ ಸಹ ಅವನ ಮೂಲ ಹೆಸರು ಬಿಟ್ಟಿದೇವ. ಅವನು ರಾಮಾನುಚಾರ್ಯರ ಪ್ರಭಾವಕ್ಕೊಳಪಟ್ಟು ವೈಷ್ಣವ ಧರ್ಮವನ್ನು ಸ್ವೀಕರಿಸಿ ವಿಷ್ಣುವರ್ಧನ ಆಗ್ತಾನೆ. ಇಲ್ಲಿನ ಆಳ್ವಿಕೆ ಮಾಡ್ತಿದ್ದಂಥ ಅರಸರು ಸಹ ಜೈನರಾಗಿದ್ದರು. ಮೂಲತಃ ಈ ಬಿಟ್ಟಿಗ ಅಥವಾ ವಿಷ್ಣುವರ್ಧನ ಜೈನ ಅನುಯಾಯಿ. ಅವನ ಹೆಂಡತಿ ಶಾಂತಲಾ ದೇವಿಯು ಸಹ ಜೈನ ಅನುಯಾಯಿ. ಅದರಿಂದ ಈ ನಿಕಟ ಸಂಪರ್ಕ ಇತ್ತು. ಮೈಸೂರು ಒಡೆಯರ ಜೊತೆಲೂ ಸಹ ಸಂಪರ್ಕ ಇತ್ತು. ಮೈಸೂರು ಒಡೆಯರ ಕೊನೆಯ ಕಾಲದಲ್ಲಿ ಈ ಹೆಗ್ಗಡದೇವನಕೋಟೆ ಪ್ರದೇಶ ಮೈಸೂರು ಸಂಸ್ಥಾನದ ಒಂದು ಪ್ರಮುಖ ಭಾಗವಾಗಿ ಇದ್ದದನ್ನು ಗಮನಿಸ್ಬೋದು. ಮತ್ತು ಹೆಗ್ಗಡದೇವನಕೋಟೆ ಒಂದು ಆಯಕಟ್ಟಿನ ಪ್ರದೇಶ ಮತ್ತು ಇಲ್ಲಿ ವನಸಿರಿ ನಾಡು ಅಷ್ಟೇ ಅಲ್ಲ, ಜಲಸಿರಿಯೂ ನಾಡು ಸಹ ಹೌದು. ಇದು ವನಸಿರಿ ಸಂಪತ್ಭರಿತವಾದಂಥ ಅರಣ್ಯ ಸಂಪತ್ತನ್ನು ಹೊಂದಿದೆ. ಅರಣ್ಯದಲ್ಲಿ ಹಲವಾರು ಪ್ರಮುಖವಾದಂಥ ಪ್ರಾಣಿ ಪಕ್ಷಿಗಳನ್ನು ನೋಡ್ಬೋದು, ಕ್ರೂರ ಮೃಗಗಳನ್ನು ನೋಡ್ಬೋದು. ಆನೆ, ಚಿರತೆ, ಜಿಂಕೆ, ಮೊಲ, ಹುಲಿ, ಕಾಡೆಮ್ಮೆ ಮತ್ತು ಕಾಟಿ ಮೊದಲಾದ ಪ್ರಾಣಿಗಳು. ಮತ್ತು ಅದೇ ರೀತಿ ಜಲಸಿರಿ ಅಂದರೆ ಈ ಪ್ರದೇಶದಲ್ಲಿ ಹಲವಾರು ನದಿಗಳ ಉಗಮ ಸ್ಥಾನ. ಕಬಿನಿ ನದಿ, ತಾರಕ, ಬರಳ ಹೊಳೆ ಮತ್ತು ನುಗು ಮತ್ತು ಕೆಲವು ನದಿ ಮೂಲಗಳನ್ನು ಸಹ ನೋಡ್ಬೋದು. ಇಲ್ಲಿ ಹಲವಾರು ಜನಾಂಗಗಳು ಇವತ್ತಿಗೂ ಸಹ ಕೃಷಿಯ ಜೊತೆಯಲ್ಲಿ ಉಪಕಸುಬುಗಳಾಗಿ ಬೇಟೆಯಾಡೋದು, ಮೀನು ಹಿಡಿಯೋದು ಇದನ್ನು ಮಾಡ್ತಿದ್ದಾರೆ. ಇತ್ತೀಚೆಗೆ ಕಬಿನಿ ಪ್ರಾಜೆಕ್ಟ್ ಅಥವಾ ಕಬಿನಿ ಅಡ್ಡಲಾಗಿ ಕಟ್ಟಿದಂಥ ಒಂದು ಡ್ಯಾಮು ಇವತ್ತು ಆ ಭಾಗಕ್ಕೆ ಬಹುಭಾಗ ಅಲ್ಲದಿದ್ದರೂ ಒಂದು 25% ಭೂಭಾಗಕ್ಕೆ ನೀರುಣಿಸುವಂಥ ಒಂದು ಪ್ರದೇಶವಾಗಿದೆ. ಆದರೆ ಈ ಡ್ಯಾಮ್ನಿಂದ ನಮಗೆ ನಮ್ಮ ತಾಲೂಕಿಗಿಂತ ಬೇರೆ ಬೇರೆ ತಾಲೂಕಿಗೆ ಹೆಚ್ಚಿನ ವರದಾನವಾಗಿದೆ ಈ ನದಿ, ಕಬಿನಿ ನದಿಯಿಂದ. ಅದೇ ರೀತಿ ತಾರಕ ಡ್ಯಾಮ್ ಇದೆ, ನುಗು ಡ್ಯಾಮ್ ಇದೆ, ಬೋಚಿಕಟ್ಟೆ ಡ್ಯಾಮ್ ಇದೆ, ಅಥವಾ ಹೆಬ್ಬಾಳ ಡ್ಯಾಮು. ಇಷ್ಟು 4 ಡ್ಯಾಮುಗಳನ್ನು ಹೊಂದಿರುವಂಥ ಈ ಪ್ರದೇಶ ಸಂಪದ್ಭರಿತವಾಗಿತ್ತು. ಮತ್ತು ಮೂಲ ಬೇಸಾಯ ಕೃಷಿ, ಅದರಲ್ಲೂ ಮುಖ್ಯವಾಗಿ ಆರಂಭದಲ್ಲಿ ರಾಗಿ ಮತ್ತು ದ್ವಿದಳ ಧಾನ್ಯಗಳು, ಹಣ್ಣು ಹಂಪಲುಗಳು ಬೆಳೀತಿದ್ರು. ಇತ್ತೀಚೆಗೆ ನೀರಾವರಿ ಪ್ರದೇಶ ಅದರಿಂದ ಕಬ್ಬು, ಭತ್ತ, ಇತರ ದ್ವಿದಳ ಧಾನ್ಯಗಳು ಮತ್ತು ಇತ್ತೀಚೆಗೆ ಪ್ರಮುಖವಾದಂಥ ನೀರಾವರಿ ಅಂದರೆ ಬೋರ್ವೆಲ್ ಮೂಲಕ ಅಂತರ್ಜಲವನ್ನು ಹೊರತೆಗೆದು ಕೆಲವು ಕೃಷಿ ಪದ್ಧತಿ ಬದಲಾಗಿದೆ. ಮತ್ತು ಈ ಆರ್ಥಿಕವಾಗಿ ಮೊದಲು ಭಾಳ ಬಡತನ ಇದ್ದಂಥ ಈ ಪ್ರದೇಶ ಇವತ್ತು ಸ್ವಲ್ಪ ಸ್ಥಿತಿ ಸ್ಥಾನಕ್ಕೆ ಬಂದಿದೆ. ಅದರಿಂದ ಈ ಪ್ರದೇಶದಲ್ಲಿ ಕೆಲವು ಸಣ್ಣ ಪುಟ್ಟ ಕೈಗಾರಿಕೆಗಳು ಮತ್ತು ಸಣ್ಣ ಪುಟ್ಟ ಒಂದು ಉದ್ಯಮಗಳು ಆರಂಭವಾಗಿದೆ. ರೈತರ ಬದುಕು ಅಷ್ಟೂ ಮಟ್ಟದಲ್ಲಿ ಉನ್ನತೀಕರಣಗೊಳ್ಳದೇ ಇದ್ದರೂ ಸಹ ಕೆಲವು ಇದರಿಂದ ಅವ್ರಿಗೇನು ತೊಂದರೆ ಇಲ್ಲ. ಮತ್ತು ಕೆಲವು ವಿದ್ಯಾವಂತ ವರ್ಗ ಇತ್ತೀಚೆಗೆ ಓದ್ತಾ ಇದ್ದಾರೆ. ಮತ್ತು ಈ ತಾಲೂಕಲ್ಲಿ ಕೆಲವು ಊರುಗಳು, ಅದರಲ್ಲೂ ಮುಖ್ಯವಾಗಿ ಮಗ್ಗೆ, ಮಳಲಿ ಮತ್ತು ಸೋಮೇದೇವರ ಉಂಡಿ, ನಿಸ್ನ, ಎನ್ ಬೆಳತೂರು, ತಾರಕ ಈ ಪ್ರದೇಶ. ಮತ್ತು ಮಗ್ಗೆ ಅಂದಾಗ ನಮಗೆ ತಾತಯ್ಯ ಅಂತ ನಿಮಗೆ ಕೇಳಿರ್ಬೋದು, ವೆಂಕಟಕೃಷ್ಣಯ್ಯ ಅಂತ. ಅವರು ಮೈಸೂರು ಒಡೆಯರ ಸಂಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿದ್ದರು. ಅವರು ಬಹಳ ಪಾಂಡಿತ್ಯವನ್ನು ಗಳಿಸ್ಕೊಂಡಿದ್ರು. ಹೆಗ್ಗಡದೇವನಕೋಟೆ ಮಗ್ಗೆ ಗ್ರಾಮದವರು ಮೂಲ ಅವರು. ಅದೇ ರೀತಿ ಮಳಲಿ ಶಿವಪ್ಪ ಅವರು ಸಹ ಹೆಗ್ಗಡದೇವನಕೋಟೆ ತಾಲೂಕಿನವರೇ. ಅವತ್ತಿನ ಸಮಾಜ ಸೇವಕರು, ಸಮಾಜದ ಬಗ್ಗೆ ಒಳ್ಳೆಯ ಅಭಿರುಚಿ ಉಳ್ಳವರು. ಅವರ ಕಾಲದಲ್ಲಿ ಕೆಲವು ಪ್ರಗತಿಪರ ಕೆಲಸ ಕಾರ್ಯಗಳಾದ ಸರಗೂರಲ್ಲಿ ಮೊಟ್ಟ ಮೊದಲು ತಮ್ಮ ಸ್ವಂತ ಖರ್ಚಿನಿಂದ ಸರಗೂರಿನ ಹೈಸ್ಕೂಲು ಪೂರ್ಣ ಕಟ್ಟಡವನ್ನು ಅವರ ಸ್ವಂತ ಹಣದಲ್ಲಿಯೇ ಭರಿಸಿ ಒಂದು ಹೈಸ್ಕೂಲನ್ನು ಕಟ್ಟಿದ್ರು. ಅದು ನಾನು ಓದಿದಂಥ ಸ್ಥಳನೇ. ಅದೇ ರೀತಿ ಇನ್ನೊಬ್ಬರು ಮುಖ್ಯವಾಗಿ ಬಡಗಲಪುರ ನಂಜಪ್ಪ ಅಂತ ಅತ್ಯಂತ ಶ್ರೀಮಂತ ಕುಟುಂಬದವರು. ಬಡಗಲಪುರ ನಂಜಪ್ಪ ಅವರು ಸಹ ಈ ಹೆಗ್ಗಡದೇವನಕೋಟೆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಅದರ ಮೂಲ ಕಟ್ಟಡವನ್ನು ಅವರೇ ಕಟ್ಟಿಸ್ತದ್ದು ಅವರ ಸ್ವಂತ ಖರ್ಚಿನಲ್ಲಿ. ಕೆಲವು ದಾನ ಧರ್ಮಗಳು, ದತ್ತಿಗಳು ಕೆಲವು ಕಡೆ ನಡೆದಿದೆ. ಮತ್ತು ಇವೆಲ್ಲ ಸಹ ಸಮಾಜಮುಖಿಯಾದಂಥ ಕೆಲಸಗಳನ್ನು ಇಂಥವರು ಪ್ರಮುಖರು ಮಾಡಿದ್ದಾರೆ. ಅದನ್ನೆಲ್ಲ ನಾವು ಪ್ರಶಂಸೆ ಮಾಡಲೇಬೇಕು, ಇದು ಮಾಡಬೇಕು. ಕೆಲವು ಸಂದರ್ಭದಲ್ಲಿ ಹೆಗ್ಗಡದೇವನಕೋಟೆ ವಿಚಾರವನ್ನು ನಾನು ಮಾತನಾಡುವ ಸಂದರ್ಭದಲ್ಲಿ ನನ್ನ ಸಂಶೋಧನೆಗೆ ಒಳಪಟ್ಟಂಥ ವಿಷಯಗಳು ಹಲವಾರು. ಹೆಗ್ಗಡದೇವನಕೋಟೆ ತಾಲೂಕಿನ ಬುಡಕಟ್ಟು ಜನಾಂಗದ ಬಗ್ಗೆ. ಬುಡಕಟ್ಟು ಜನಾಂಗ ಇಡೀ ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಬುಡಕಟ್ಟು ಜನಾಂಗ ಇರೋದೇ ಹೆಗ್ಗಡದೇವನಕೋಟೆಯಲ್ಲಿ. ಕಾಡು ಕುರುಬ, ಬೆಟ್ಟ ಕುರುಬ, ಜೇನು ಕುರುಬ, ಓಡಿಗ, ಎರವರು, ಲಂಬಾಣಿಗಳು, ಕೊರಗ, ಈ ಜನಾಂಗವನ್ನು ನಾವು ಹೆಗ್ಗಡದೇವನಕೋಟೆ ಪ್ರದೇಶದಲ್ಲಿ ನೋಡ್ಬೋದು. ಹಲವಾರು ಆಡಿಗಳು. ನಾನು ಕ್ಷೀರಸಾಗರ್ ಎಂಬ ಒಬ್ಬ ಅವರು ಪ್ರಮುಖವಾದವರು, ನನ್ನ ಆತ್ಮೀಯ ಗೆಳೆಯರು, ಇತ್ತೀಚೆಗೆ ತಾನೇ ನಿಧನರಾದರು. ಅವರು ಮೂಲತಃ ಬೀಚ್ನಹಳ್ಳಿಯವರು. ಅವ್ರ ಜೊತೆಯಲ್ಲಿ ಕ್ಷೇತ್ರ ಸಂದರ್ಶನ ಮಾಡುವ ಸಂದರ್ಭದಲ್ಲಿ ಕೆಲವು ಆಡಿಗಳಿಗೆ ಭೇಟಿ ಕೊಟ್ಟಿದ್ದು. ಆಡಿಗಳಲ್ಲಿ ರಾತ್ರಿ ವೇಳೆಯಲ್ಲಿ ಅದರ ಆಡಿಯಲ್ಲಿ ತಂಗಿ ನಾವು ಅವರ ಸಾಂಸ್ಕೃತಿಕ ವಿಚಾರವನ್ನು, ಸಂಸ್ಕೃತಿಯನ್ನು ಅಧ್ಯಯನ ಮಾಡೋದು. ಅವರು ಆಡಿಗಳಲ್ಲಿ ಆ ಜನಾಂಗದ ಬದುಕು ಹೆಂಗಿತ್ತು, ಅವರ ಸಾಂಸ್ಕೃತಿಕ ಬದುಕು, ಮತ್ತು ಅವರು ಯಾವುದನ್ನು ನಂಬ್ತಿದ್ರು ಅನ್ನೋದರ ಬಗ್ಗೆ ನಾವು ವಿಚಾರ ಮಾಡಿದಾಗ ಪ್ರಕೃತಿ ಆರಾಧಕರಾಗಿದ್ದರು. ಬೆಟ್ಟ, ಗುಡ್ಡ, ಮರ, ನದಿ, ನೀರು, ಗಿಡ ಬಳ್ಳಿಗಳನ್ನು ಪೂಜಿಸ್ತಿದ್ರು. ಮತ್ತು ತನ್ನ ಪೂರ್ವಿಕರು ಸತ್ತಾಗ ಅವರಿಗೆ ಎಡೆ ಹಾಕುವುದನ್ನು ಸಹ ಅವರು ಆಚರಿಸ್ತಿದ್ರು. ಮತ್ತು ಅವರ ಮೂಲ ವೃತ್ತಿ ಅರಣ್ಯ ಉತ್ಪನ್ನಗಳನ್ನು ಅವರು ಪಡೆದು ಜೀವನ ನಿರ್ವಹಿಸ್ತಿದ್ರು. ಇತ್ತೀಚೆಗೆ ಸ್ವಲ್ಪ ನಾಗರಿಕ ಗಾಳಿ ಬೀಸಿದ್ರಿಂದ ಸ್ವಲ್ಪ ಬದಲಾಗಿದ್ದಾರೆ ಅವರ ಜೀವನ ಸ್ಥಿತಿ, ಮತ್ತು ಸಂಸ್ಕೃತಿಯು ಸಹ ವಿಕಾಸ ಆಗಿದೆ, ಬದಲಾಗಿದೆ ಅಂತ ಹೇಳ್ಬೋದು. ಬೆಟ್ಟಕುರುಬ, ಜೇನುಕುರುಬ ಮತ್ತು ಓಡಿಗ ಅವರ ಮೂಲ ಅರೆ ಭಾಷೆ ನಮಗೆ ಗೊತ್ತಿದೆ. ಮತ್ತು ಅವರಲ್ಲಿ ಬುಂಡೆ ಕರೆಯುವ ಪದ್ಧತಿಯು ಸಹ ಇವತ್ತಿಗೂ ಸಹ ಇದೆ. ಸತ್ತಾಗ ಸತ್ತವರ ಹೆಸರಿನಲ್ಲಿ ಬುಂಡೆ ಕರೆಯೋದು, ಪೂಜೆ ಪುನಸ್ಕಾರ ಮಾಡೋದು, ಹಬ್ಬ ಹರಿದಿನಗಳು ಮಾಡೋದು, ಇವೆಲ್ಲ ನಾವು ತಿಳ್ಕೊಂಡು. ಮತ್ತು ಆಡಿಗಳಲ್ಲಿ, ಆಡಿ ಅಂದಾಗ ನಾನು ಅಧ್ಯಯನಕ್ಕೊಳಪಡಿಸಿದಾಗ ಆಡಿ, ಪೋಡು, ದೊಡ್ಡಿ, ಉಂಡಿ, ಹಳ್ಳಿ, ಪಳ್ಳಿ, ಗ್ರಾಮ, ಪುರ, ಪಟ್ಟಣ, ನಗರ, ರಾಜ್ಯ, ಅಂದರೆ ಫ್ರಮ್ ಟ್ರೈಬಲ್ ಟು ಸ್ಟೇಟ್, ಬುಡಕಟ್ಟಿನಿಂದ ರಾಜ್ಯ ವ್ಯವಸ್ಥೆ ಹೆಂಗಾಯಿತು ಅನ್ನೋ ಒಂದು ವಿಕಾಸದ ಅಡಿಯಲ್ಲಿ ನಾನು ಅಧ್ಯಯನ ಮಾಡಿದಾಗ ಮೊದಲನೇದಾಗಿ ಬುಡಕಟ್ಟು ಸಂಸ್ಕೃತಿ, ಜಾನಪದ ಸಂಸ್ಕೃತಿ, ಶಿಷ್ಟ ಸಂಸ್ಕೃತಿ ಮೂರನ್ನು ಒಳಗೊಂಡಂಥ ಸಂಸ್ಕೃತಿಯನ್ನು ಅಧ್ಯಯನ ಮಾಡಿದೆ ನಮ್ಮ ಹೆಗ್ಗಡದೇವನಕೋಟೆ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ. ಬುಡಕಟ್ಟು ಸಂಸ್ಕೃತಿ ಅಂದರೆ, ಈ ಬುಡಕಟ್ಟು ಅಂದರೆ ಮೂಲ ಬುಡಕಟ್ಟಿನವರು, ಬೆಟ್ಟಕುರುಬ, ಕಾಡುಕುರುಬ, ಜೇನುಕುರುಬ, ಓಡಿಗ, ಸೋಲಿಗರು, ಇವನ್ನ ನಮ್ಮ ಹೆಗ್ಗಡದೇವನಕೋಟೆ ಪ್ರದೇಶದಲ್ಲಿ ಬಹುಪಾಲು ಕಾಡು ಕುರುಬ ಮತ್ತು ಬೆಟ್ಟ ಕುರುಬ ಜಾಸ್ತಿ ಇದ್ದಾರೆ. ಜೇನು ಕುರುಬರು ಇಲ್ಲಿ ಬೆಳಗಿರಂಗನ ಬೆಟ್ಟದಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಸಿಗ್ತಾರೆ. ಮತ್ತು ಓಡಿಗರು, ಲಂಬಾಣಿಗರು, ಮತ್ತು ತಿಗಳರು, ಇವರೆಲ್ಲರೂ ಸಹ ಈ ಬುಡಕಟ್ಟು ಸಂಸ್ಕೃತಿಯುಳ್ಳವರೇ. ಇತ್ತೀಚೆಗೆ ಅವರಲ್ಲೂ ಸಹ ತಮ್ಮ ಮೂಲ ಸಂಸ್ಕೃತಿ ಮರೆಯಾಗ್ತಾ ಇದೆ. ಈ ನಾಗರೀಕರಣದಿಂದ ಅವರು ಸಹ ಈ ನಾಗರಿಕ ಹಲವಾರು ದುಶ್ಚಟಗಳಿಗೆ ಬಲಿಯಾಗಿ ಇವತ್ತು ಹೆಂಡ ಸರಾಯಿಗೆ ಮಾರೋಗಿದ್ದಾರೆ. ಬಡತನ, ಅಜ್ಞಾನ ಇದೆ. ಆದರೂ ಸಹ ಕೆಲವು ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಅದರಲ್ಲೂ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್, ಅದು ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಂಥ ಸಂಸ್ಥೆ. ವಿದೇಶದ ಬಂಡವಾಳ ಅಂತಂದು ಇಲ್ಲಿನ ಹೆಗ್ಗಡದೇವನಕೋಟೆ ಪ್ರದೇಶದ ಅಭಿವೃದ್ಧಿಗಾಗಿ, ಅದು ಕೃಷಿಯಾಗಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟ ಇರ್ಬೋದು, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದಲಾವಣೆಗೆ ಸಂಬಂಧಪಟ್ಟಿರುವಂಥ ಇದಕ್ಕಾಗಿ ಕೆಲವು ಇದನ್ನು ಮಾಡ್ತಾಯಿದ್ರು. ಇದನ್ನು ನಾವು ಗಮನಿಸ್ಬೋದು. ಹಲವಾರು ಗ್ರಾಮಗಳಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನು, ಕೆಲವು ಬಡ ಮಕ್ಕಳನ್ನು ದತ್ತು ತಗೊಂಡು ಅವರ ಎಜುಕೇಷನ್ ಅಥವಾ ಶಿಕ್ಷಣಕ್ಕೆ ಬೇಕಾದಂಥ ಪಠ್ಯ ಪುಸ್ತಕ, ಬಟ್ಟೆ, ಸಮವಸ್ತ್ರ, ಅವರು ಬೇಕಾದಂಥ ಅಗತ್ಯ ವಸ್ತುಗಳನ್ನು ಪೂರೈಸ್ತಿತ್ತು. ಮತ್ತು ಕೆಲವರು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಸಹ ಅವರೇ ನೀಡ್ತಾಯಿದ್ರು. ಅದ್ರ ಜೊತೆಯಲ್ಲಿ ಈಗ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅವರು ಮುಖ್ಯವಾಗಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅದರ ಸಂಸ್ಥಾಪಕರು. ಆ ಭಾಗ ಆರಂಭವಾದದ್ದೇ ಕೆಂಚನಹಳ್ಳಿ ಗ್ರಾಮದಲ್ಲಿ, ನಂತರ ಈಗ ಬ್ರಹ್ಮಗಿರಿ ಗ್ರಾಮದಲ್ಲಿ ಅದು ಒಂದು ಶಾಲೆಯಾಗಿ, ಅದು ಹೈಸ್ಕೂಲು, PU ಕಾಲೇಜಾಗಿಯೂ ಸಹ ಮಾರ್ಪಾಡು ಹೊಂದಿದೆ. ಮತ್ತು ಶಾಲಾ ಕಾಲೇಜು ಅಷ್ಟೇ ಅಲ್ಲದೆ ವಿದ್ಯಾರ್ಥಿ ನಿಲಯಗಳು ಸಹ ಆರಂಭವಾಗಿದೆ. ಅಲ್ಲಿ ಕೆಲವು ಶಿಕ್ಷಕರನ್ನು ನೇಮಿಸ್ಕೊಂಡು ಒಳ್ಳೆಯ ಶಿಕ್ಷಣವೂ ಸಹ ಸಿಗ್ತಿದೆ. ಇದು ಈ ಕೆಲಸವನ್ನು ಇವತ್ತು ಅಲ್ಲಿ ಮಾಡ್ತಾ ಇದೆ. ಇತ್ತೀಚೆಗೆ ನಾನು ತಿಳಿದು ಬಂದಾಗೆ ಅಲ್ಲೂ ಸಹ ಒಂದು ಸೈನಿಕ ಶಾಲೆ ಆರಂಭವಾಗಿದೆ ಅಂತಂದಾಗ ಈ ದೇಶಕ್ಕೆ ರೈತರು ಎಷ್ಟು ಮುಖ್ಯನೋ ಅದೇ ರೀತಿ ಸೈನಿಕರು ಮುಖ್ಯ ಎಂಬುದು ಅವರ ಮನವರಿಕೆ ಆಗಿರ್ಬೋದು. ಅದಕ್ಕಾಗಿ ಸೈನಿಕ ಶಾಲೆಯನ್ನು ಸಹ ತೆರೆದಿದ್ದಾರೆ. ಆ ಭಾಗದ ಮಕ್ಕಳಿಗೆ ಅನುಕೂಲ ಆಗ್ಬೋದು. ಇದೆಲ್ಲ ನೋಡ್ತಿದ್ದೀವಿ.
ಪುನ್ನಾಟದ ಅರಸರ ವಂಶಾವಳಿ ಬಗ್ಗೆ ಕೆಲವು ಶಾಸನಗಳ ಪ್ರಕಾರ ಮತ್ತು ಕೆಲವು ಆಧಾರಗಳ ಸಮೇತ ಅವರ ವಂಶಾವಳಿಯನ್ನು ಅಥವಾ ವಂಶವೃಕ್ಷವನ್ನು ನಾವು ಇಲ್ಲಿ ಹೇಳ್ಬೋದು. ಈ ಶಾಸನಗಳಿಂದ ನಮಗೆ ಲಭ್ಯವಾದ ವಿವರಗಳನ್ನು ಗಮನದಲ್ಲಿ ಇಟ್ಕೊಂಡು ಪುನ್ನಾಟಾಧಿಪತಿಗಳ ವಂಶಾವಳಿಯನ್ನು ಈ ರೀತಿ ಪುನರ್ಯೋಜಿತವಾಗಿ ಬಳಸ್ಬೋದು ಅಂತ ಹೇಳ್ಬೋದು. ಮೊದಲನೇ ಪುನ್ನಾಟದ ಅರಸ ವಿಷ್ಣುದಾಸ. ಅವನ ಅವಧಿ 405ರಿಂದ 430 ಕ್ರಿಸ್ತಶಕ. ಅವನ ನಂತರ ರಾಷ್ಟ್ರವರ್ಮ ಬರ್ತಾನ, ಅವನ ಮಗ, ಕ್ರಿಸ್ತಪೂರ್ವ 430ರಿಂದ 455. ಆ ರಾಷ್ಟ್ರವರ್ಮನಿಗೆ ಮೂರು ಜನ ಮಕ್ಕಳು. ಮೊದಲನೇವ ಪೃಥ್ವಿಪತಿ, ಎರಡನೇವ ಸ್ಕಂದವರ್ಮ, ಮೂರನೇವ ನಾಗದತ್ತ. ಪೃಥ್ವಿಪತಿಯ ಮೂರು ಜನ ಮಕ್ಕಳಲ್ಲಿ ಆಳ್ವಿಕೆ ಆರಂಭವಾದದೇ ನಮಗೆ ಈ ನಾಗದತ್ತನ ನಂತರ. ಈ ಪೃಥ್ವಿಪತಿ ಕ್ರಿಸ್ತಪೂರ್ವ 455ರಿಂದ 470, ಸ್ಕಂದವರ್ಮ ಫಸ್ಟು ಕ್ರಿಸ್ತಪೂರ್ವ 470ರಿಂದ 485. ಈತನ ಪತ್ನಿ ಸಿಂಹವರ್ಮನ ಪುತ್ರಿ, ಅಂದರೆ ತಮಿಳುನಾಡಿನ ಪಾಂಡ್ಯರು ಅವರ ಕುಟುಂಬದವರು. ನಾಗದತ್ತ ಕ್ರಿಸ್ತಪೂರ್ವ 485ರಿಂದ 500. ಈ ನಾಗದತ್ತ ನಂತರದಲ್ಲಿ ಭುಜಂಗ ಅಧಿಕಾರಕ್ಕೆ ಬರ್ತಾನೆ, ಅವನ ಮಗ, ಕ್ರಿಸ್ತಪೂರ್ವ 500ರಿಂದ 525. ಭುಜಂಗನ ಮಗ ಸ್ಕಂದವರ್ಮ. ಆ ಸ್ಕಂದವರ್ಮನೇ ನಮಗೆ ಈ ಐತಿಹಾಸಿಕ ದಾಖಲೆ ಪ್ರಕಾರ ಕೊನೆಯ ಅರಸ ಅಂತ ನಾವು ಹೇಳ್ತೀವಿ. ಕಾರಣ ಸ್ಕಂದವರ್ಮನ ನಂತರ ಆಳ್ವಿಕೆ ಮುಂದುವರಿಯಲ್ಲ. ಕ್ರಿಸ್ತಪೂರ್ವ 525ರಿಂದ 550. ಸ್ಕಂದವರ್ಮನಿಗೆ ಇಬ್ಬರು ಮಕ್ಕಳು, ಒಬ್ಬಳು ಮಗಳು, ಇನ್ನೊಬ್ಬ ಮಗ. ಮಗಳ ಹೆಸರು ಜ್ಯೇಷ್ಠಾದೇವಿ, ಮಗ ರವಿದತ್ತ. ರವಿದತ್ತ ಸ್ಕಂದವರ್ಮ ಬದುಕಿದ್ದಾಗಲೇ ತೀರೋಗ್ತಾನೆ. ವಂಶಸ್ಥರು ಇಲ್ದಾಗ ಆಗ್ತಾರೆ ಅಥವಾ ತನ್ನ ನಂತರ ಉತ್ತರಾಧಿಕಾರಿ ಯಾರೂ ಇಲ್ದಾಗ ಆಗ್ತಾರೆ. ಆಗ ಜ್ಯೇಷ್ಠ ದೇವಿಯನ್ನು ಗಂಗರ ಪ್ರಮುಖ ದೊರೆ ಅವಿನೀತನೊಡನೆ ವಿವಾಹ ಮಾಡಿಕೊಡ್ತಾನೆ. ವಿವಾಹ ಮಾಡಿಕೊಟ್ಟಾಗ ಆ ಜ್ಯೇಷ್ಠ ದೇವಿ ಮತ್ತು ಅವಿನೀತನ ಇವರಿಬ್ಬರಿಗೆ ಹುಟ್ಟಿದ ಮಗುವೇ ದುರ್ವಿನೀತ. ಇವರು ಗಂಗರ ಅತ್ಯಂತ ಪ್ರಬಲ ಪ್ರಗತಿಪರ ರಾಜ ದುರ್ವಿನೀತ. ಅವನು 529ರಿಂದ 579ರವರೆಗೆ ಆಳ್ತಿದ್ದ. ಅಲ್ಲಿವರೆಗೆ ಪುನ್ನಾಟ ಸಾಮ್ರಾಜ್ಯ, ಪುನ್ನಾಟದ ರಾಜ್ಯ ಸ್ವತಂತ್ರವಾಗಿದ್ದು, ಸ್ಕಂದವರ್ಮ ಸತ್ತ ನಂತರ ಆ ಸಾಮ್ರಾಜ್ಯ ಗಂಗರ ಜೊತೆಲಿ ವಿಲೀನ ಆಗ್ತದೆ. ಅದು ಯಾವಾಗ ಅಂದ್ರೆ ಅವಿನೀತನ ಮಗ ದುರ್ವಿನೀತ ಅದನ್ನು ವಿಲೀನ ಮಾಡ್ಕೊತಾನೆ. ಯಾಕಂದರೆ ತನ್ನ ತಾತನಿಂದ ಬಂದಂಥ ಒಂದು ಉಂಬಳಿ ಅದು, ತಾತನಿಂದ ಬಂದಂಥ ಆ ಒಂದು ಉಡುಗೊರೆ ಅದು. ತನ್ನ ತಾತ ಸ್ಕಂದವರ್ಮ, ಜ್ಯೇಷ್ಠ ದೇವಿಯ ಮಗ ದುರ್ವಿನೀತ, ಅವನಿಗೆ ಪುನ್ನಾಡು ಸಾಮ್ರಾಜ್ಯ ಸೇರ್ಪಡೆಯುತ್ತದೆ. ಆಗ ಪುನ್ನಾಟ ಅಥವಾ ಪುನ್ನಾಡು ಗಂಗರ ಜೊತೆಲಿ ವಿಲೀನ ಆಗ್ತದೆ. ಅಲ್ಲಿಗೆ ಅವರು ಸಾಮ್ರಾಜ್ಯ ಕೊನೆಗೊಳ್ತು. ಇಷ್ಟು.
Saragur ಇದ್ರ ಬಗ್ಗೆಯೂ ಸಹ ನೋಡಿದಾಗ Saragur ಒಂದು ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಒಂದು ಪ್ರಮುಖವಾದಂಥ ಪಟ್ಟಣ. ಎರಡು ಪಟ್ಟಣಗಳಿದೆ, ಒಂದು ಹೆಗ್ಗಡದೇವನಕೋಟೆ, ಇನ್ನೊಂದು Saragur, ಈಗ ಇನ್ನೊಂದು ಯಾಂಡ್ ಪೋಸ್ಟ್ ಅಂತೆ. ಈ Saragur ಅನ್ನೋದು ಸಹ ವಾಣಿಜ್ಯ ಕೇಂದ್ರ. ಇಲ್ಲಿ ಜೈನ ಧರ್ಮ ಜೊತೆಯಲ್ಲಿ ವೈಷ್ಣವ, ಶೈವ ಧರ್ಮ ಎಲ್ಲವೂ ಸಹ ಇತ್ತು. ಇಲ್ಲಿ ಹಲವಾರು ದೇವಾಲಯಗಳಿದೆ. ಇಲ್ಲಿ ಸರಗೂರಲ್ಲಿ ಪ್ರಮುಖವಾಗಿ ಈ ಮೈಸೂರು ಒಡೆಯರು ತಮ್ಮ ದಂಡನ್ನು ಕಳಿಸ್ಕೊಡ್ತಿದ್ರು ಸರಗೂರಿಗೆ. ಯಾವಾಗ ಅಂದರೆ ದಂಡಿನ ಮಾರಮ್ಮ ಉತ್ಸವ ನಡೆಸಿ ತಮ್ಮ ದಂಡು ಅಂದರೆ ಒಂದು ಸೈನ್ಯದ ಪಾಳೆ ಅಥವಾ ಸೈನ್ಯದ ಒಂದು ಪಂಗಡವನ್ನು ಕಳಿಸ್ಕೊಡ್ತಿರು. ಅದನ್ನು ದೊಡ್ಡಬ್ಬ ಅಂತ ಕರೀತಾರೆ. ಆ ದೊಡ್ಡಬ್ಬದಲ್ಲಿ ಮೈಸೂರು ಒಡೆಯರ ಸೈನ್ಯ ಬಂದು ದೊಡ್ಡಬ್ಬ ಇಲ್ಲಿ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಪಥಸಂಚಲನ ಮಾಡ್ತಿರು. ಆವಾಗ ಅದಾದ ನಂತರ ಚಂದ್ರಮೌಳೇಶ್ವರನ ರಥೋತ್ಸವ ನಡೀತಿತ್ತು. ಅಲ್ಲಿ ರಥಕ್ಕೆ ಮದುವೆಯಾದಂಥ ಹೆಣ್ಣು ಗಂಡು ಹಣ್ಣು ಜೀವನ ಎಸೀತಿರು. ಅದೊಂದು ಪ್ರಮುಖವಾದ ದೇವಸ್ಥಾನ. ಮತ್ತು ಜಿನ ಬಸದಿ ಒಂದಿದೆ ಸರಗೂರಿನಲ್ಲಿ, ಅದು ಬ್ರಾಹ್ಮಣರ ಬೀದಿಯಲ್ಲಿದೆ. ಅಲ್ಲಿ ಜೈನರು ಸಹ ಇದ್ದಾರೆ. ಜೈನರು ಸಹ ವ್ಯಾಪಾರ ವಹಿವಾಟಿನಲ್ಲಿ ಅವರು ಮುಂದುವರೆದಿದ್ದರು. ನಂತರ ಹೊಳೆಯ ಕಪಿಲಾ ನದಿಯ ದಂಡೆಯಲ್ಲಿ ಚಂದ್ರಮೌಳೇಶ್ವರ ದೇವಾಲಯ ಇದೆ. ಆ ದೇವಾಲಯವನ್ನು ಜೀರ್ಣೋದ್ಧಾರವನ್ನು ನಮ್ಮ ರಾಜಣ್ಣ ಅಂತಿದ್ರು, ಅವ್ರ ಮಗ ವೆಂಕಟೇಶ್ ಅವರು ಪುನರ್ಜೀವನಗೊಳಿಸಿದ್ರು. ಇವತ್ತು ಸಹ ಭಾಳ ಒಂದು ಶಿವನ ಒಂದು ವಿಗ್ರಹ, ಒಂದು 5.5 ಅಡಿ ವಿಗ್ರಹವನ್ನು ನದಿಯ ಮಧ್ಯಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೊಂದು ಪ್ರಸಿದ್ಧಿ ಸ್ಥಳ ಆಗಿದೆ. ಮತ್ತು ಅದೇ ರೀತಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಮಾರಿಗುಡಿ ಇದೆ. ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಳಭಾಗದಲ್ಲಿ ತಾಮ್ರದ ಚೌರಿಗೆಯಲ್ಲಿ ಅಲ್ಲಿ ಒಂದು ಶಾಸನ ನಮಗೆ ಉಪಲಭ್ಯವಿದೆ. ಅದೇ ರೀತಿ ಹಲವಾರು ಶಾಸನಗಳು ನಮಗೆ ಸಿಗ್ತವೆ. ಚಂದ್ರಮೌಳೇಶ್ವರ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಮಾಸ್ತಮ್ಮ ದೇವಸ್ಥಾನ. ಅದನ್ನು ಸಂತೆ ಮಾಸ್ತಮ್ಮ ಅಂತ ಕರೀತಾರೆ. ಸಂತೆ ಮಾಸ್ತಮ್ಮ ಅಂದರೆ ಮಾಸ್ತಿ ಕಲ್ಲು, ಮಾಸ್ತಿ ಕಲ್ಲೇ ಆ ದೇವಸ್ಥಾನಕ್ಕೆ ಸಂತೆ ಮಾಸ್ತಮ್ಮ. ಮಾಸ್ತಮ್ಮ ಅಂದ್ರೆ ಸತಿಯಾದವಳು ಆಕೆ. ಅವಳ ಹೆಸರಿನಲ್ಲಿ ಒಂದು ಭೀಮನಕೊಲ್ಲಿ ಜಾತ್ರೆ ನಡೆದ ಮಾರನೇ ದಿನಕ್ಕೆ ಅಲ್ಲಿ ಜಾತ್ರೆಯಿಂದ ಬಂದಂಥ ಜನ ಅಂದರೆ ಸಂತೆ ಮಾಸ್ತಮ್ಮ ಜಾತ್ರೆಯಲ್ಲಿ ಪಾಲ್ಗೊಳ್ತಿದ್ರು. ಅಲ್ಲಿ ಏನು ಪೂಜೆ ಪುನಸ್ಕಾರ ಮಾಡ್ತಿರೋ ಅದೇನು ಉಳಿದವನ್ನೆಲ್ಲ ತಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಇವತ್ತು ಅದು ನಡ್ಕೊ ಹೋಯ್ತಿದೆ. ಮಹಾಸತಿ ಅಥವಾ ಮಾಸ್ತಿ ಅಥವಾ ಸಂತೆ ಮಾಸ್ತಮ್ಮ ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿದೆ. ಇಷ್ಟು ಹೇಳ್ಬೋದು. ಮತ್ತು ಪಕ್ಕದಲ್ಲಿ ಬಿಡಗಲು ಗ್ರಾಮ ಇದೆ. ಬಿಡಗಲಲ್ಲೂ ಸಹ ಜಿನ ಬಸದಿಗಳಿದೆ. ಅಲ್ಲೂ ಜೈನರು ಸಹ ನೆಲೆಸಿದ್ದಾರೆ. ಅಲ್ಲಿ ಮೂಡಲ ಮಠ ಮತ್ತು ಪಡವಲ ಮಠ ಅಂತ ಎರಡು ಮಠಗಳಿವೆ. ಅದು ಲಿಂಗಾಯತ ಮಠಗಳು. ಅದೇ ರೀತಿ ಅಂಚಿಪುರದಲ್ಲಿ ಮತ್ತು ದಡದಳ್ಳಿ, ಆ ದಡದಳ್ಳಿ ಮಠ ಮತ್ತು ಅಂಚಿಪುರದ ಮಠಗಳು ಇವತ್ತು ಸಹ ದಾಸೋಹವನ್ನು ನಡೆಸ್ತಾ ಇದೆ. ನಾವು ಸಹ ಎಷ್ಟೋ ಸಾರಿ ಆ ದಾಸೋಹದಲ್ಲಿ ಪ್ರಸಾದ ಸ್ವೀಕಾರ ಮಾಡಿದ್ದೀವಿ. ಅಲ್ಲಿನ ದಾಸೋಹದಲ್ಲಿ ಪಡ್ಕೊಂಬಂದಂಥ ಅನ್ನ ಅಥವಾ ಇತರ ಆಹಾರ ಧಾನ್ಯವನ್ನು ಒಟ್ಟಿಗೆ ಸೇರಿಸಿ ಬಂದಂಥ ಅತಿಥಿಗಳಿಗೆ, ಪರ ಊರಿನಿಂದ ಬಂದು ತಂಗುವಂಥ ಜನರಿಗೆ ಇವತ್ತಿಗೂ ಸಹ ಉಣಬಡಿಸುವಂಥ ಒಂದು ಪದ್ಧತಿ ಅಲ್ಲಿ ದಾಸೋಹ ನಡೀತಿದೆ. ಇವತ್ತು ಹಬ್ಬ ಹರಿದಿನಗಳಲ್ಲಿ ಮತ್ತು ಅಮಾವಾಸ್ಯೆ ಮತ್ತು ಪೂರ್ಣಿಮೆಯ ದಿನ ಅಲ್ಲಿ ಭಕ್ತರೆಲ್ಲರೂ ಸೇರಿ ದಾಸೋಹನ, ಅನ್ನ ಸಂತರ್ಪಣೆಯನ್ನು ಮಾಡ್ತಿದ್ದಾರೆ. ಅನ್ನ ದಾಸೋಹ ಕೆಲವು ಊರುಗಳಲ್ಲಿ ನಡೀತದೆ. ಭೀಮನಕೊಲ್ಲಿಯಲ್ಲಿ ವಿಶೇಷವಾಗಿ ಇವಾಗ ಯಾವಾಗ ಅಮಾವಾಸ್ಯೆ ಪೂಜೆ ಅಂದರೆ ವಿಶೇಷವಾದ ಜಾತ್ರೆ ರೀತಿಯೇ ನಡೀತಿದೆ ಭೀಮನಕೊಲ್ಲಿಯಲ್ಲಿ. ಅಲ್ಲೂ ಸಹ ಅನ್ನ ದಾಸೋಹ ನಡೀತಿದೆ. ಮತ್ತು ಎಲ್ಲ ಊರುಗಳಲ್ಲೂ ಈಗ ಅಮಾವಾಸ್ಯೆ ಇದರಿಂದ ನಡೀತಿರೋದನ್ನು ನಾವು ತಿಳಿಬೋದು.
ಪ್ರಿಯ ಕೇಳುಗರೆ, ಕೇಳಿದ್ರಲ್ಲ ಇಷ್ಟೊತ್ತು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ H D Kote ಸಂಬಂಧಿಸಿದ ಕೆಲವು ಸ್ಥಳಗಳ ಇತಿಹಾಸ ಹಾಗೂ ಇಲ್ಲಿರ್ತಕ್ಕಂಥ ಒಂದು ರಾಜಮನೆತನಗಳ ಸಂಬಂಧವನ್ನು ಕುರಿತು ತಿಳಿದ್ರಿ. ಇದಾಗಿತ್ತು ಇವತ್ತಿನ ನಮ್ಮೂರ ವೈಭವ ಕಾರ್ಯಕ್ರಮ. ಮತ್ತೊಂದು ವಿಚಾರದೊಡನೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.